Okay ma'am, now I pay the amount. If I don't jump, will I get my amount back?
नहीं होगा आपका refund.
ಇಸ್ಲಿ explain. Finally dare ಮಾಡಿ ಬಂಜಿ ಜಂಪ್ ಮಾಡೋದಕ್ಕೆ ಹೋಗ್ತಿದ್ದೀನಿ. I am going to do half suicide.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾ.
ಭಯಕ್ಕೆ ಗೋಲಿ ಹೊಡೆದು ಪ್ರಾಣಾನ ಪಣಕ್ಕಿಟ್ಟು ಬಂಜಿ ಜಂಪ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾ.
ಜೈ ಶ್ರೀರಾಮ್, ಜೈ ಆಂಜನೇಯ.
Straight to the face. I'm taking six shots, are you coming with me? I'm taking six shots, yeah, straight to the face. And I wanna get lost, I'm sick of this.
Finally dare ಮಾಡಿ ಬಂಜಿ ಜಂಪ್ ಮಾಡೋದಕ್ಕೆ ಹೋಗ್ತಿದ್ದೀನಿ. I am going to do half suicide. ಮತ್ತೆ ವಾಪಸ್ ಸೇಫಾಗಿ ಬಂದರೆ ಸಾಕು, ಬರ್ತೀನಿ ಅನ್ನೋ ನಂಬಿಕೆ ಇದೆ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾ.
Because safety ಇದೆ ಅನ್ನೋ ಧೈರ್ಯ ಇದೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಬಂಜಿ ಜಂಪ್ ಮಾಡೋ ಸ್ಥಳ. ಅಲ್ಲಿಗೆ ನಾನು ಹೋಗ್ತಾ ಇರೋದು. ಈಗ ನಾನೇನು ಆ್ಯಕ್ಟಿವಿಟಿ ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ಹೌದು, ನಾನೀಗ world second highest bungee jump ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಒಂದು ಕಾಲದಲ್ಲಿ ಇದೇ ಪ್ರಪಂಚದ ಉದ್ದವಾದ ಬಂಜಿ ಜಂಪ್ ಆಗಿತ್ತು, ಫಸ್ಟ್ ಪ್ಲೇಸ್ನಲ್ಲಿತ್ತು. ಈಗ ಚೀನಾದ ಮಕಾವ್ನಲ್ಲಿರೋ ಬಂಜಿ ಫಸ್ಟ್ ಪ್ಲೇಸ್ಗೆ ಹೋಗಿದೆ. ಅದಕ್ಕೂ ಇದಕ್ಕೂ ಫೈವ್ ಮೀಟ್ರ್ ಡಿಫ್ರೆನ್ಸ್ ಇದೆ ಅಷ್ಟೇ, ಮಹಾ ಡಿಫ್ರೆನ್ಸ್ ಏನಿಲ್ಲ. ಅದು ಇನ್ನೂರ ಮೂವತ್ತ್ಮೂರು ಮೀಟ್ರ್ ಇದೆ, ಇದು ನೋಡಿ ಇನ್ನೂರ ಇಪ್ಪತ್ತೆಂಟು ಮೀಟ್ರೇನೋ ಇದೆ. ಸ್ನೇಹಿತರೆ, ಫೈನಲಿ ಡೇರ್ ಮಾಡಿ ಬಂಜಿ ಜಂಪ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ, ಎಲ್ಲ ನಿಮಗೋಸ್ಕರ. So watch my channel and subscribe ಮಾಡೋದನ್ನ ಮರೀಲೇಬೇಡಿ ಅಂತ ಹೇಳ್ತಾ ಬನ್ನಿ ಬಂಜಿ ಜಂಪ್ ಮಾಡೋಣ.
Okay, are you ready, my friend?
Yeah.
Okay, here we go. Three, two, one, bungee.
Ah! Yes, I did it, Guru. World highest bungee jump. Yeah, I did it.